ಹಾಯ್, ನಮಸ್ಕಾರ. Welcome back to Soft Mana YouTube channel. ನಾನು ನಿಮಗೆ ಇಂಗಲಾರದ ಹಣ್ಣಿನ ಬಗ್ಗೆ ಇವತ್ತು ಸ್ವಲ್ಪ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ನಾನು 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 ಉಪ್ಪಿನ ಡಬ್ಬದಲ್ಲಿ ಇಂಗಲಾರದ ಹಣ್ಣನ್ನು ಇಟ್ಟಿದ್ದೀನಿ. ಪ್ರತಿದಿನ ನಾವು ತಿನ್ನೋ ಆಹಾರದಲ್ಲಿ ಇಂಗಲಾರದ ಹಣ್ಣಿನ ಔಷಧಿ ಅಂಶ ನಾವು ಸೇವಿಸೋ ಆಹಾರದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಸೇರಿಕೊಳ್ಳಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾನು ಅದನ್ನು ಉಪ್ಪಿನ ಜಾಡಿನಲ್ಲಿ ಇಟ್ಕೊಂಡಿದ್ದೀನಿ. ಮೊದಲು ಹಿರಿಯರೆಲ್ಲ ಉಪ್ಪಿನಕಾಯಿ ಜಾಡಿನಲ್ಲಿ ಇಂಗಲಾರದ ಹಣ್ಣನ್ನು ಹಾಕ್ತಿದ್ರು. ಯಾಕಂದರೆ ಉಪ್ಪಿನಕಾಯಿ ಕೆಡಬಾರ್ದು ಅಂಥೇಳಿ, ತುಂಬ ದೀರ್ಘ ದಿನದವರೆಗೆ ಬಾಳಿಕೆ ಬರಲಿ ಅಂಥೇಳಿ ಉಪ್ಪಿನಕಾಯಿ ಜಾಡಿಗೆ ಹಾಕ್ತಾಯಿದ್ರು. ಈಗಲೂ ಕೆಲವೊಬ್ಬರು ಬಳಸ್ತಾರೆ. ಇದನ್ನು ನಾವು ಯಾವ ರೀತಿ ಉಪಯೋಗಿಸ್ಬೇಕು ಅಂದರೆ, ಮೇಲುಗಡೆ ಒಂದು ಚಿಪ್ಪೆ ರೀತಿ ಇರುತ್ತೆ, ಅದನ್ನು ನೀ ನಾವು ನೀಟಾಗಿ ಎಬ್ಕೋಬೇಕು. ಎಬ್ಬಿದ ನಂತರ ನಿಮಗೆ ಕಾಣಿಸ್ತಿದೆ ನೋಡಿ ಕಪ್ಪು ಭಾಗ, ಅದು ಬಂದು ಮೇಣದ ರೂಪದಲ್ಲಿರುತ್ತೆ. ಆ ಮೇಣದ ರೂಪ ರೂಪದಲ್ಲಿರೋದೇ ನಿಮಗೆ ಒಂದು ಔಷಧೀಯ ಸತ್ವವನ್ನು ಕೊಡೋದು. ಅದನ್ನು ನೀವು ಸ್ಪೂನು ಅಥವಾ ಚಾಕು ಯಾವುದಾದ್ರೂ ಒಂದು ಐಟಮ್ ಯೂಸ್ ಮಾಡಿಕೊಂಡು ಅದನ್ನು ನೀಟಾಗಿ ಚಿಪ್ಪೆನ ಎತ್ಬಿಟ್ಟು ಎಬ್ಬಿಟ್ಟು ಆ ಮೇಣದ ಮಾತ್ರ ತೊಗೋಬೇಕು. ನೀವು ಮೇಣ ತೊಗೊಂಡು ಅದಕ್ಕೆ ನೀವು ಸ್ವಲ್ಪ ಬೆಲ್ಲನೋ ಅಥವಾ ಉಪ್ಪೋ ಎರಡರಲ್ಲಿ ಯಾವುದಾದ್ರೂ ಒಂದು ಅಂಶನ ಯೂಸ್ ಮಾಡಿಕೊಂಡು ಉಂಡೆ ಮಾಡಿ ಅಥವಾ ಗುಳಿಗೆ ಮಾಡಿ ಇಟ್ಕೊಳ್ಳಿ. ಗುಳ್ ಗುಳಿಗೆ ಮಾಡಿ ಇಟ್ಕೊಳ್ಳೋದ್ರಿಂದ ನೀವು ಪ್ರತಿದಿನ ಎದ್ದಿದ ತಕ್ಷಣ ಒಂದೊಂದು ಗುಳಿಗೆನ ತೊಗೊಳ್ಳಿ. ನೀರಲ್ಲಿ ಅಥವಾ ಹಾಗೆ ತಿಂತೀನಿ ಅಂದರೆ ತೊಗೋಬೋದು. ನುಂಗ್ತಾ ಬನ್ನಿ. ನಿಮಗೆ ಜಾ ಬಾಡಿನಲ್ಲಿರ್ತಕ್ಕಂಥ ಮುಖ್ಯವಾಗಿ ಜಾಂಡೀಸ್ ಅಂಶ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಅಲ್ಸರ್ ಪ್ರಾಬ್ಲಮ್, ಇಷ್ಟೂ ಪ್ರಾಬ್ಲಮ್ಸ್ಗೆ ಇದು ಮೇಯ್ನ್ ಮೆಡಿಸನ್ ಅಂತ ಹೇಳ್ತೀನಿ. ನಿಮ್ಗೆ ನಿಮ್ಗೆ ಆಗೋದೇ ಇಲ್ಲ, ಜಾಂಡೀಸು ಫೈನಲ್ ಸ್ಟೇಜಲ್ಲಿದೆ ಅನ್ನುವಂಥವ್ರು ಈ ಇಂಗಲಾರದ ಹಣ್ಣನ್ನು ಒಂದು ತಿಂಗಳುಗಳ ಕಾಲ ತೊಗೊಬನ್ನಿ, ತಿಂತಾ ಬನ್ನಿ. ಜಾಂಡೀಸೇ ಇಲ್ಲವೇನೋ ಅನ್ನೋ ಮಟ್ಟಿಗೆ ರಿಸಲ್ಟ್ ಕೊಡುತ್ತೆ ಇದು. ಜಾಂಡೀಸ್ ಇರೋವಂಥವ್ರು ಸೇವಿಸ್ತಾ ಬಂದರೆ ಕಾಲಕ್ರಮೇಣ ಕಡಿಮೆ ಆಗಿಬಿಡುತ್ತೆ. ನೋಡ್ತಾ ನೋಡ್ತಾನೆ ನೀವು ತಗೊಳ್ತಾ ತಗೊಳ್ತಾನೆ ನಿಮಗೆ ರಿಸಲ್ಟ್ ಗೊತ್ತಾಗೋಗ್ಬಿಡುತ್ತೆ. ಜಾಂಡೀಸ್ ಅಂಶ ಬಹಳ ಬೇ ವೇಗವಾಗಿ ಕಡಿಮೆ ಆಗುತ್ತೆ. ಜಾಂಡೀಸ್ಗೆ ಮೂಲ ಮದ್ದು ಅಂತಲೇ ಹೇಳ್ಬೋದು. ಇದನ್ನು ನಾನು ಏನು ಮಾಡಿದ್ದೀನಿ ಅಂದರೆ, ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಬರುತ್ತಲ್ಲ, ಅದು ಪುಡಿನ ಮಿಕ್ಸ್ ಮಾಡಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಾನು ಇದನ್ನು ನೀರಲ್ಲಿ ಮಾತ್ರೆ ರೂಪದಲ್ಲಿ ತೊಗೊಳ್ಳೋದ್ರಿಂದ ಸುಸ್ತು, ಗ್ಯಾಸ್ಟ್ರಿಕ್ ಸಮಸ್ಯೆ, ಅಜೀರ್ಣ ಎಲ್ಲದಕ್ಕೂ ಮದ್ದು ಅಂತಲೇ ಹೇಳ್ಬೋದು. ಮತ್ತು ಮಕ್ಕಳಲ್ಲಿ ಜ್ವರ ಇರುತ್ತಲ್ಲ, ಅತಿಯಾದ ಜ್ವರ ಇರೋರಿಗೆ ಜಸ್ಟ್ ಇದನ್ನು ಒಂದು ಬೆಳಗ್ಗೆ ಬಿಸಿನೀರಲ್ಲಿ ಕೊಡ್ತಾ ಬಂದರೆ ಕಡಿಮೆ ಆಗಿಬಿಡುತ್ತೆ. ಜಾನ್ ಜಾಂಡೀಸ್ ಇರೋವಂಥವ್ರಿಗೆ ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಉಂಡೆ ಮಾಡಿಟ್ಟು ತಗೊಳ್ತಾ ಬನ್ನಿ. ಆ್ಯಂಡ್ pigmentation ಅಥವಾ ಮುಖದಲ್ಲಿ ಬೊಂಗು ಅಂತ ಹೇಳ್ತಾರೆ, ಈ ಬೊಂಗುಗೆ ಕೂಡ ಇದು ಮದ್ದು ಅಂತಲೇ ಹೇಳ್ಬೋದು. ಹಾಲಲ್ಲಿ ಇದನ್ನು ಚೆನ್ನಾಗಿ ತೇಯ್ದು ಬಳಸೋದ್ರಿಂದ ಮುಖಕ್ಕೆ ಹಚ್ತಾ ಬನ್ನಿ. ಪ್ರತಿದಿನ ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ಮುಖ ತೊಳೀರಿ, ಬೊಂಗು ಕೂಡ ಮಾಯ ಆಗುತ್ತೆ. ಗ್ಯಾಸ್ಟ್ರಿಕ್ಕು ಕೂಡ ಇದಕ್ಕೆ ಜೀರಿಗೆ, ಬೆಲ್ಲ ಮತ್ತು ಎರಡು ಆ ಮೇಣ ಮೂರೂ ಮಿಕ್ಸ್ ಮಾಡಿ ನೀವು ಪ್ರತಿದಿನ ಬೆಳಗ್ಗೆ ಬಿಸಿನೀರಲ್ಲಿ ತಗೊಳ್ತಾ ಬನ್ನಿ, ಗ್ಯಾಸ್ಟ್ರಿಕ್ ಕೂಡ ಕಡಿಮೆ ಆಗಿಬಿಡುತ್ತೆ. ಇದರಲ್ಲಿ ಔಷಧೀಯ ಸತ್ವ ಸುಸ್ತಿಗೂ ಕೂಡ ಇದು ಮುಖ್ಯ ಮದ್ದು ಅಂತಲೇ ಹೇಳ್ಬೋದು.
ಮಕ್ಕಳಲ್ಲಿ ಅಜೀರ್ಣ ಸಮಸ್ಯೆ ಇರುತ್ತೆ ಅಥವಾ ಹೊಟ್ಟೆ ಉಬ್ಬರಿಸ್ಕೊಳ್ಳುವಂಥ ಸಮಸ್ಯೆ ಇರುತ್ತೆ, ಮತ್ತು ಮಕ್ಕಳಲ್ಲಿ ಹಸಿವು ಆಗದೇ ಇರತಕ್ಕಂಥ ತೊಂದರೆ, ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ಗೂ ಕೂಡ ಇದನ್ನು ಪ್ರತಿದಿನ ಅಥವಾ ವಾರದಲ್ಲಿ ಮೂರು ದಿನ ಇದನ್ನು ಒಂದು ಉಂಡೆ ಮಾಡಿ ಕೊಡ್ತಾ ಬನ್ನಿ. ಮಕ್ಕಳಲ್ಲಿ ಹಸಿವು ಜಾಸ್ತಿ ಆಗುತ್ತೆ ಮತ್ತು ಜೀರ್ಣಕ್ರಿಯೆ ಕೂಡ ಚೆನ್ನಾಗಾಗುತ್ತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.